ವಾದ ಬಂಧನ. ತಂಗಿ ಅಣ್ಣನ ಬೆನ್ನಿನ ಕೂಸು ಮರಿಗೊಂಬೆ, ಮನ್ನಿಸು ಇಲ್ಲವೇ ದಂಡಿಸು.
ಜ್ಯೋತಿ, ಜ್ಯೋತಿ,
ಏನ್ರಿ?
ಜ್ಯೋತಿ, ನಾನು ದುಡುಕಿ ನನ್ನ ತಂಗಿನ ಕೊಲೆಗಡಕನಿಗೆ ಕೊಟ್ಟು ಮದುವೆ ಮಾಡಿ ತಪ್ಪು ಮಾಡ್ಬಿಟ್ಟೆ ಕಣೆ, ತಪ್ಪು ಮಾಡ್ಬಿಟ್ಟೆ. ಆ ಅಯೋಗ್ಯ ನಿಮ್ಮ ಅಣ್ಣನ್ನ ಕೊಲೆ ಮಾಡಿ ಈಗ ಜೈಲ್ ಸೇರ್ಕೊಂಡಿದ್ದಾನೆ. ಅವನು ನನ್ನ ತಂಗಿಗೆ ಯಾವ ರೀತಿ ಚಿತ್ರ ಹಿಂಸೆ ಕೊಟ್ಟಿದ್ದಾರೋ ನಾನು ಕಾಣೆ. ನನ್ನ ತಂಗಿ ನನ್ನ ತಂಗಿ ಒಂದು ದಿನ ಒಂದು ಫೋನ್ ಮಾಡಿ ಅಣ್ಣ ನನ್ನ ಕಷ್ಟ ಅಂತ ಒಂದು ದಿನ ಹೇಳ್ಕೊಳ್ಳವಲ್ಲ. ನನ್ನ ತಂಗಿಗೆ ಏನಾಗಿದೆ ನನಗೆ ಗೊತ್ತಾಗ್ತಿಲ್ಲ. ನನ್ನ ತಂಗಿ ನೋಡ್ಕೊಂಡು ನನ್ನ ತಂಗಿನ ಕರ್ಕೊಂಡು ಬಂದ್ಬಿಡ್ತೀನಿ ನಾನು.
ರೀ ನಿಂತ್ಕೊಳ್ರಿ. ಯಾಕ್ರಿ ಸುಮ್ಮನೆ ಏನೇನೋ ಯೋಚನೆ ಮಾಡ್ತೀರಾ, ಸುಮ್ಮನೆ ಮನಸ್ಸು ಹಾಳು ಮಾಡ್ಕೊಂತೀರಾ? ಅಲ್ಲ ರೀ, ಒಂದ್ ಮಾತು ಕೇಳ್ತೀನಿ, ಯಾವಾಗ ನೋಡಿದ್ರು ತಂಗಿ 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 ಅಂತೀರಲ್ಲ, ಒಂದು ದಿನ ಒಂದು ದಿನನಾದ್ರೂ ನಿಮ್ ತಂಗಿ ಮೇಲೆ ತೋರ್ಸೋ ಪ್ರೀತಿನ ನನ್ನ ಮೇಲೆ ತೋರ್ಸಿದೀರಾ?
ಏ ಜ್ಯೋತಿ,
ನೋಡಿ, ನಿಮ್ ಭಾವ ಸತ್ಯರಾಜ್ ಹ್ಮ್ ನನ್ನ ಅಣ್ಣನ್ನ ಕೊಲೆ ಮಾಡಿ ನನ್ನನ್ನ ಅನಾಥ್ಯಾಗಿ ಮಾಡ್ದ. ಅದಕ್ಕೆ ಸಕ್ಕ ತಕ್ಕ ಪ್ರತಿಫಲ ಅನುಭವಿಸ್ಲೇಬೇಕು. ನೋಡಿ, ಸುಮ್ಮನೆ ನನ್ನ ಮಾತು ಕೇಳಿ. ದೇವರು ಅವ್ರಿಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾನೆ. ನೋಡಿ, ನೀವು ಹೋಗ್ಕೂಡ್ದು ಅಷ್ಟೇ.
ಜ್ಯೋತಿ, ಹೀಗೆಲ್ಲ ಮಾತಾಡಬೇಡ ಕಣೆ. ಈಗ ನನ್ನ ತಂಗಿ ಗಂಡ ಜೈಲ್ ಸೇರ್ಕೊಂಡಿದ್ದಾನೆ. ನನ್ನ ಒಡ ಹುಟ್ಟಿದ ತಂಗಿ ಆ ಮನೇಲಿ ಯಾವ ರೀತಿ ಕಷ್ಟ ಅನುಭವಿಸ್ತಿದ್ದಾಳೋ ನನಗೊಂದು ಗೊತ್ತಾಗ್ತಿಲ್ಲ. ಒಡ ಹುಟ್ಟಿದ ಅಣ್ಣನಾಗಿ ತಂಗಿಗೆ ಸಹಾಯ ಮಾಡ್ಬೇಕಾದ್ರು ನನ್ನ ಕರ್ತವ್ಯ ಅಲ್ವಾ?
ನಾನು ಬೇಡ ಅನ್ನ ಅದಲ್ಲ ರೀ, ಆ ಸುಮಾರು ಗಂಡೊತ್ತಾನೆ ನನ್ನ ಅಣ್ಣನ್ ಕೊಂದಿದ್ದು, ಅಂತವನ್ನ ನೀವು ಕಾಪಾಡ್ತೀರಾ? ಅಲ್ಲ ರೀ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು ಅವರು. ನೋಡಿ, ನನ್ನನ್ನು ಅನಾಥಲಾಗ್ ಮಾಡಿ ಇವತ್ತು ಬೀದಿ ಬಿಕಾರಿ ತರ ಮಾಡಿ ನಿಲ್ಸಿದ್ದ ಅವನು, ಅವ್ರನ್ನ ನೀವು ಹೋಗಿ ಕಾಪಾಡ್ಬೇಕಾ? ನೋಡಿ, ನೀವು ಅವ್ರಿಗೆ ಸಹಾಯ ಮಾಡ್ಕೊಡ್ದು ಅಷ್ಟೇ.
ಜ್ಯೋತಿ ಜ್ಯೋತಿ, ಈ ನಿನ್ನ ಮನಸ್ಸನ್ನ ಕಲ್ ಮಾಡ್ಕೋಬೇಡ ಕಡೆ. ನೋಡು, ಅವಳು ನನ್ನ ಒಡ ಹುಟ್ಟಿದ ತಂಗಿ ಕಡೆ, ನನ್ನ ಒಡ ಹುಟ್ಟಿದ ತಂಗಿ. ನೋಡು, ಅವಳು ನೋಡ್ಕೊಂಡು ಕರ್ಕೊಂಡ್ ಬರ್ತೀನಿ ಮನೆ ಕಡೆ ಜೋಪಾನ. ನಾ ಬರ್ತೀನಿ ಬರ್ತೀನಿ.
ಅಯ್ಯೋ ರೀ ರೀ, ಛೇ ಛೇ, ಥು, ಯಾವಾಗ್ಲೂ ಇದೇ ಆಗೋಯ್ತು, ತಂಗಿ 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 ಅಂತ ಮೂರೊತ್ತುನು. ನನ್ ಕರ್ಮ, ಇಂಥ ಗಂಡನ್ ಹೆಂಗಪ್ಪ ಜೊತೆ ಸಂಸಾರ ಮಾಡೋದು? ಇರ್ಲಿ, ಇದಕ್ಕೆ ಏನಾದ್ರೂ ಒಂದ್ ದಾರಿ ಹುಡುಕ್ಬೇಕು. ಬರ್ಲಿ, ನೋಡ್ಕೊಳ್ಳೋಣ.
ಅಣ್ಣ ಅಣ್ಣ ಅಣ್ಣ,
ಬಂದು ಯಾರೋ ಥೋ, ಈ ಭಿಕ್ಷದವ್ರ ಕಾಟ ತಡಿಯಕ್ ಆಗ್ತಿಲ್ಲಪ್ಪ. ಯಾರಮ್ಮ ಅದು? ಹೋಗ್ ಮುಂದೆ ಹೋಗ್ರಿ.
ಅದಕ್ಕೆ ನಾನು ಅದಕ್ಕೆ ಸುಮಾ.
ಅಯ್ಯೋಯ್ಯೋ, ನೀನಾ? ನಾನು ಯಾರೋ ಭಿಕ್ಷದವ್ರು ಅಂತ ಅನ್ಕೋಬಿಟ್ಟೆ. ಸರಿ ಸರಿ. ಹ್ಮ್ ನೋಡು, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಬಿಕಾರಿ ಮುಂಡೆವಾ. ಹ್ಮ್ ಸರಿ ಸುಮಾ. ಹ್ಮ್ ಮತ್ತೆ ಏನಮ್ಮ ಸಮಾಚಾರ ಇಲ್ಲಿ ಗಂಟ?
ಏನು ಅಂತ ಹೇಳಿ ಅದಕ್ಕೆ, ನನ್ನ ಜೀವನದಲ್ಲಿ ಬೇರ್ಗಳೇನೆ ಇತ್ತು. ನನ್ನ ಗಂಡ ಯಾರನ್ನ ಕೊಲೆ ಮಾಡಿದ್ದಾನೆ ಅಂತ ಅವ್ರನ್ನ ಪೊಲೀಸವರು ಅರೆಸ್ಟ್ ಮಾಡ್ಕೊಂಡೋದ್ರು. ಅವರು ರೇಸು ಜೂಜು ಅಂತ ಮನೇನು ಕೂಡ ಮಾರ್ಕೊಬಿಟ್ಟಿದ್ದಾರೆ. ನಾನೀಗ ಮನೆ ಮಠ ಇಲ್ಲದೆ ಇರೋ ಬಿಕಾರಿ ಆಗ್ಬಿಟ್ಟಿದ್ದೀನಿ. ಅದಕ್ಕೆ
ಓಹೋ ಹೋ ಹೋ, ಒಟ್ನಲ್ಲಿ ಇಲ್ಲಿಂದ ಮಹಾಲಕ್ಷ್ಮಿಯಾಗೋದವಳು ಅಲ್ಲಿಂದ ದರಿದ್ರ ಲಕ್ಷ್ಮಿಯಾಗಿ ಬಂದಿದ್ಯಾ ಅಂತ ಹೇಳು. ಹಾ, ನಿನ್ ಗಂಡ ಜೈಲಿಗೆ ಸೇರ್ಕೊಂಡ, ಈಗ ಅನಾಥೆ ಬಂದಿ ಅಣ್ಣನ ಮನೆಗೆ ಸೇರ್ಕೊಳ್ಳೋಣ ಅಂತ ಬಂದ್ಯೋ?
ಅದಕ್ಕೆ ನನ್ಗೆ ಯಾರಿದ್ದಾರೆ? ಅದಕ್ಕೆ ಗಂಡನ ಮನೆ ಇಲ್ಲ ಅಂದರೆ ನನ್ಗುಳ್ದಿರೋದು ನಮ್ಮ ಅಣ್ಣಂದಿರ್ತಾನೆ. ನಾನು ನಮ್ಮ ಅಣ್ಣಂದಿರ್ತ ಮನೆಗೆ ತಾನೇ ಬರಬೇಕು.
ಏನೇ ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅಲ್ಲ ಕಣೆ, ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದು ಬೇಡವಾ ನಿನ್ಗೆ? ಸ್ವಲ್ಪನಾದ್ರೂ ಮನುಷ್ಯ ಅಂದ್ರೆ ಛಲ ಇರ್ಬೇಕು. ಅಲ್ಲ, ಈಗಾಗ್ಲೇ ನಿನ್ನ ಮಣ್ಣ ನಿನ್ನ ಮದುವೆ ಮಾಡಿ ಗೂಡ್ಸಿ ಗುಂಡಾಂತರ ಮಾಡ್ಬಿಟ್ಟ, ಈಗ ಮತ್ತೆ ಬಂದಿದ್ಯಾ?
ಜನರಲ್ಲಾಗಿ ಹೇಳೋಣ ಸುಮ್ಮನೆ ಸುಮ್ಮನೆ ಸರ್, ಜನರಲ್ಲಾಗಿ ಹೇಳ್ತಾರೆ.
ಅದ್ ಯಾವ ಮುಖ ಇಟ್ಕೊಂಡ್ ಬಂದಿದ್ಯೋ? ಇನ್ನೂ ನಮ್ಮನ್ನ ಬೀದಿ ನಿಲ್ಲಿಸ್ಬೇಕು ಅಂತ ನೋಡ್ತಿದ್ಯಮ್ಮ ತಾಯಿ?
ಅದಕ್ಕೆ ಯಾಕದ್ಕೆ ಯಾಕೆ ಹೀಗೆ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದೀರಾ? ನೀವು ಒಂದೆಣ್ಣು, ನನ್ನ ಪರಿಸ್ಥಿತಿ ನಾನು ನೀವು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ಯಾರದಕ್ಕೆ ಅರ್ಥ ಮಾಡ್ಕೋತಾರೆ?
ಅರ್ಥ ಮಾಡ್ಕೊಂಡಿರೋದಕ್ಕೆ ನಾನು ಚೆನ್ನಾಗಿ ಇಷ್ಟು ನಿಧಾನವಾಗಿ ಹೇಳ್ತಾ ಇದ್ದೀನಿ, ಮಾನ ಮರ್ಯಾದೆ ಇಲ್ವಾ ಅಂತ. ನಿಮ್ಮ ಅಣ್ಣನ್ ಕಟ್ಕೊಂಡು ನಾನಿಲ್ಲಿ ತುಂಬಾ ಸುಖವಾಗಿ ಬದುಕ್ತಾ ಇದ್ದೀನಿ ಅಂತ ನೀನು ಬೇರೆ ಇಲ್ಲಿ ನೋಡೋ. ಹೇಗ್ ಬಂದೋ ಹಾಗೆ ಹೋಗ್ತಾ ಇರು. ಅವ್ರು ಬರೋಷ್ಟ್ರಲ್ಲಿ ನೀನು ಇಲ್ಲಿಂದ ಹೋಗ್ಬೇಕು.
ಅದಕ್ಕೆ ನೋಡಿ, ಅದಕ್ಕೆ ನಿಮ್ದಮ್ಮಯ್ಯ ಅಂತೀನಿ, ನೀವು ಒಂದೆಣ್ಣು ಕತಿ ಇಲ್ಲದೆ ಬಂದಿರೋ ಇನ್ನೊಂದು ಹೆಣ್ಣಿನ ಸಂಕಟನ ಅರ್ಥ ಮಾಡ್ಕೋಬೇಕಲ್ವಾ? ಅದಕ್ಕೆ ನೋಡಿ, ನನ್ನನ್ನು ಈ ಮನೆ ಮಗಳು ಅಂತ ನೋಡ್ಕೋಬೇಡಿ. ಈ ಮನೆ ಕೆಲಸದೊಳಗಾದ್ರೂ ಇರ್ತೀನಿ. ಅದಕ್ಕೆ ದಯವಿಟ್ಟು ಈ ಮನೇಲಿ ಇರೋದಕ್ಕೆ ಅವಕಾಶ ಮಾಡ್ಕೊಡಿ.
ಹೇ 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 ಹೇ, ಎಂತ ನಾಟಕ! ಅಬ್ಬಬ್ಬಬ್ಬಬ್ಬಬ್ಬ, ಶಬಾಷ್. ಹ್ಮ್ ನೋಡು, ಈ ನಿನ್ನ ಕಣ್ಣೀರಿಗೆ ಸೋಲೋ ಅಂತ ಹೆಣ್ಣು ನಾನಲ್ಲ. ಏನು ಆಸ್ತಿ ಪಾಲ್ ಕೇಳೋಣ ಅಂತ ಬಂದ್ಬಿಟ್ಟು
ಅದಕ್ಕೆ ನೋಡಿ, ನಿಮ್ದಮ್ಮಯ್ಯ ಅಂತೀನಿ, ದಯವಿಟ್ಟು ಈ ಮನೆಯಿಂದ ಹೊರಗಡೆ ಹೋಗು ಅಂತ ಮಾತ್ರ ಹೇಳ್ಬೇಡಿ. ನಿಮ್ ಕೈ ಮುಗಿತೀನಿ. ಅಲ್ಲ ಅದಕ್ಕೆ ನಾನು ಈ ಮನೇಲಿ ಹುಟ್ಟಿ ಬೆಳೆದಿರೋ ಹೆಣ್ಣು ಮಗಳು, ಇದೇ ಮನೇಲಿ ಆಡಿ ಬೆಳೆದವಳು. ಇದು ನನ್ನ ಮನೆ ಅಲ್ವಾ? ಅದಕ್ಕೆ ನಮ್ಮ ಅಣ್ಣರ ಮನೆ ತಾನೆ. ನಾನ್ ಬಂದ್ರೆ ಏನಕ್ಕೆ ತಪ್ಪು?
ಅಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪ, ಥು ನಿನ್ ಬೊಕ್ಕಕ್ಕೆ ದರಿದ್ರ ಮುಂಡೆದೆ. ಅಲ್ಲ, ನೀನ್ ಏನಂತ ಅನ್ಕೋಬಿಟ್ಟಿದ್ಯಾ ನೀನು? ನೀನು ಮನೆ ಮಗಳಾದ್ರೆ ನಾನೇನ್ ಧರ್ಮಛತ್ರನ? ನಾನು ಈ ಮನೆ ಮ ಬದುಕಕ್ ಬಂದಿದ್ದೀನಿ ಕಣೆ. ಎಲ್ಲ ನಿನಗೆ ಕೊಟ್ಬಿಟ್ಟು ನಾನೇನ್ ಬೀದಿಗೆ ಹೋಗ್ಬೇಕು ಅನ್ಕೊಂಡಿದ್ಯಾ? ನೋಡೋ, ಇಲ್ಲಿಂದ ಹೋಗ್ತಾ ಇರ್ಬೇಕು. ಅತಿಯಾಗಿ ಮಾತಾಡಿದ್ರೆ ನನ್ನ ಹತ್ರ.
ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ.